ಸ್ನೇಹಿತರೆ ನಮಸ್ಕಾರ, ಶುಭ ಸಂಜೆ. Mitra Samaja news ಡೆಸ್ಕ್ನಿಂದ ನಿಮ್ಮ ಮಿತ್ರ ಕುಮಾರ್. ಸ್ನೇಹಿತರೆ, ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ, ನಿನ್ನೆ ಮೌನಿ ಅಮಾವಾಸ್ಯೆ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಕುಂಭಮೇಳದಲ್ಲಿ ಕಾಲ್ತುಳಿತಕ್ಕೆ ಸಿಕ್ಕು ಸುಮಾರು 30 ಜನ ಮೃತಪಟ್ಟಿದ್ದಾರೆ. ಇದರಲ್ಲಿ ಕರ್ನಾಟಕದ ಬೆಳಗಾವಿ ಜಿಲ್ಲೆಯವರು 4 ಜನರಿದ್ದಾರೆ. ಹಾಗೂ ಪ್ರಯಾಗ್ರಾಜ್ನಿಂದ ಕುಂಭಮೇಳದ ಪ್ರವಾಸವನ್ನು ಮುಗಿಸಿ ಅಯೋಧ್ಯೆ ಕಡೆ ಹೊರಟಿದ್ದ ಮೈಸೂರಿನ ಇಬ್ಬರು ಅರ್ಚಕರು ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಸ್ನೇಹಿತರೆ, ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಜನಗಳು ಒಂದೆಡೆ ಸೇರಿದಂತಹ ಪ್ರಯಾಗ್ರಾಜ್ ಏನ್ ತ್ರಿವೇಣಿ ಸಂಗಮ, ಗಂಗಾ ಯಮುನಾ ಸರಸ್ವತಿ ಸಂಗಮವಾದ ಸ್ಥಳದಲ್ಲಿ 144 ವರ್ಷಗಳಿಗೆ ಒಮ್ಮೆ ಮಹಾಕುಂಭಮೇಳ ನಡೆಯುತ್ತೆ. ಈ ಕುಂಭಮೇಳದಲ್ಲಿ ಎಲ್ಲವೂ ಅಚ್ಚುಕಟ್ಟಾಗಿ ವ್ಯವಸ್ಥೆ ಆಗಿದ್ದರೂ ಸಹಿತ ಕೆಲವೊಂದು ಸಣ್ಣ ಪುಟ್ಟ ಲೋಪಗಳಿಂದಾಗಿ ಕಾಲ್ತುಳಿತಕ್ಕೆ ಒಳಗಾಗಿರಿ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ 4 ಮೃತಪಟ್ಟಿದ್ದಾರೆ. ಇನ್ನೂ ಹಲವರು ನಾಪತ್ತೆಯಾಗಿದ್ದಾರೆ ಮತ್ತು 30 ಜನರು ಇದರಲ್ಲಿ ಮೃತಪಟ್ಟಿದ್ದಾರೆ ಅಂತ ಸುದ್ದಿ ಇದೆ. ಇನ್ನು ಸರಿಯಾಗಿ UP ಸರ್ಕಾರ ಇದರ ರೂಪುರೇಷೆಗಳನ್ನ ನೀಡುತ್ತಿಲ್ಲ. ಅಲ್ಲಿನ ಪೊಲೀಸ್ ಮಹಾನಿರ್ದೇಶಕರು, ಡಾಕ್ಟರ್ಗಳು ಅಥವಾ ಅದಕ್ಕೆ ಸಂಬಂಧಪಟ್ಟವರು ಯಾರು ನಿಖರವಾಗಿ ಇದರ ಬಗ್ಗೆ ಮಾಹಿತಿಯನ್ನು ನೀಡಿಲ್ಲ. ಹಾಗಾಗಿ 30 ಜನರ ಸಾವನ್ನಪ್ಪಿದ್ದಾರೆ. ಅದರಲ್ಲಿ 24 ಜನರ ಗುರುತು ಪತ್ತೆ ಹಚ್ಚಿದೆ, ಉಳಿದವ್ರದ್ದು ಹಚ್ಚಬೇಕು ಅಂತಿದ್ದಾರೆ. ಸುಮಾರು 60 ಜನರು ನಾಪತ್ತೆಯಾಗಿದ್ದಾರೆ. ಇದರಲ್ಲಿ ಒಟ್ಟು 90 ಜನರ ಲೆಕ್ಕವನ್ನು ಕೊಟ್ಟಿದ್ದಾರೆ. ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಜನರು ಇದ್ದಾಗ ಕಾಲ್ತುಳಿತಕ್ಕೆ ಸಿಕ್ಕಿ ಅಂತಹ ನೂಕು ನುಗ್ಗಲಿನಲ್ಲಿ ಸಾವನ್ನಪ್ಪಿರುವವರಿಗೆ ಆ ದೇವರು ಶಾಂತಿಯನ್ನು ನೀಡಲಿ ಮತ್ತು ಅವರ ಕುಟುಂಬದವರಿಗೆ ಈ ಒಂದು ಶಕ್ತಿಯನ್ನು, ಅವರ ಅಗಲಿಕೆಯ ಶಕ್ತಿಯನ್ನು ತಡೆದುಕೊಳ್ಳುವ ಧೈರ್ಯವನ್ನು ಕೊಡಲಿ. ಮತ್ತು ಈ ಬಗ್ಗೆ ಕರ್ನಾಟಕ ಸರ್ಕಾರ ಒಂದು ಹೆಲ್ಪ್ ಲೈನನ್ನು ಆಯೋಜಿಸಿದೆ. 3 ಜನ ಅಧಿಕಾರಿಗಳನ್ನು ಉತ್ತರ ಪ್ರದೇಶಕ್ಕೆ ಕಳಿಸಿದ್ದಾರೆ. ಅದರ ಬಗ್ಗೆ ಸಂಬಂಧಿಸಿದಂತೆ ಸೂಕ್ತವಾಗಿ ಹೆಲ್ಪ್ ಲೈನ್ ನಂಬರ್ ಕರೆ ಮಾಡಿ ತಮ್ಮವರು ಯಾರಾದರೂ ಸಿಕ್ಕಿಲ್ಲದೆ ಇದ್ರೆ ಅಥವಾ ನಾಪತ್ತೆಯಾಗಿದ್ದರೆ ಕರೆ ಮಾಡಿ ತಿಳಿದುಕೊಳ್ಬೋದು. ಸ್ನೇಹಿತರೆ, ಒಟ್ಟೊಟ್ಟಾಗಿ ಇಂತಹ ಲಕ್ಷಾಂತರ ಜನರು, ಕೋಟ್ಯಾಂತರ ಜನರು ಸೇರುವ ಕಡೆ, ಅದರಲ್ಲೂ ನಾಗಸಾಧುಗಳು, ಅಘೋರಿಗಳು ಮತ್ತು ಸನ್ಯಾಸಿಗಳು ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಬಂದಿರುವ ಈ ಒಂದು ಕುಂಭಮೇಳ ಬಹಳ ಅದ್ಭುತ ಮತ್ತು ವಿಶೇಷ ಕೂಡ ಹೌದು. ಆದರೆ ಇಂಥ ಸಂದರ್ಭದಲ್ಲಿ ಹೋಗುವಾಗ ಎಲ್ಲರೂ ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸ್ಕೋಬೇಕು. ಈ ಸಂದರ್ಭದಲ್ಲಿ ಪುಣ್ಯ ಸ್ನಾನ ಮಾಡಿದರೆ ಸ್ವರ್ಗಕ್ಕೆ ಹೋಗಬಹುದು ಅಥವಾ ಸ್ವರ್ಗಕ್ಕೆ ಹೋಗ್ತಾರೆ, ಮಾಡಿರೋ ಪಾಪ ಕಳ್ಕೊತಾರೆ
महाराज जी, आप नागा साधु कब बने?
हम नागा साधु 2010 में बने।
ಅನ್ನೋ ಉದ್ದೇಶದಿಂದ ಹಲವಾರು ಮುಗಿಬಿದ್ದು ಇದಕ್ಕೆ ಹೋಗ್ತಿದ್ದಾರೆ.
जी।
ಇನ್ನೂ
उद्देश्य क्या था?
उद्देश्य ये जग कल्याण करने के लिए मेरा उद्देश्य।
ಕಾಲಾವಕಾಶ ಇದೆ, ಮೇವರೆಗೂ ಕಾಲಾವಕಾಶ ಇದೆ ಅಂತ ಹೇಳ್ತಿದ್ದಾರೆ. ಸಾಧ್ಯವಾದಷ್ಟು ಜನರು ಇದರ ಬಗ್ಗೆ ಬಹಳಷ್ಟು ಎಚ್ಚರಿಕೆ, ಅಷ್ಟೆಲ್ಲ ಮುನ್ನೆಚ್ಚರಿಕೆ ತೆಗೆದುಕೊಂಡು ಪ್ರಯಾಣ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ. ಹಾಗಾಗಿ ಈ ಏನು ಕುಂಭಮೇಳದಲ್ಲಿ ಆಗಿರೋ ಅನಾಹುತ ಇದು ಮೊದಲೇ ಏನಲ್ಲ, ಇದಕ್ಕೂ ಮುಂಚೆನೂ 1954ರಲ್ಲೂ ಕಾಲ್ತುಳಿತ ಆಗಿದೆ. ಹಲವಾರು ಜನ ಸೇರುವ ಕಡೆ ಇಂತಹ ಅಪಘಾತಗಳು ಸಾಮಾನ್ಯವಾಗಿ ಸಣ್ಣ ಪುಟ್ಟದಾಗಿ ಜರುಗುತ್ತೆ. ಆದರೆ ಎಚ್ಚರಿಕೆ ವಹಿಸಿರುವ ಪೊಲೀಸರಲ್ಲಿ, ಆ ಪೊಲೀಸರು ಸಿಬ್ಬಂದಿ ವರ್ಗದವರಿಗೆ ಇಷ್ಟೊಂದು ಜನರನ್ನ ಕಾಪಾಡಬೇಕಾದ್ರೆ ಅವರಿಗೂ ಬಹಳಷ್ಟು ಕಷ್ಟ ಇರುತ್ತೆ. ಹಾಗಾಗಿ ನಾವು ಸಹಿತ ಹೋಗುವವರೆಲ್ಲ ಸ್ವಲ್ಪ ಬಿಡುವಿನ ವೇಳೆಯಲ್ಲಿ, ಅಯೋಧ್ಯೆಯಲ್ಲಿ ಈಗಾಗಲೇ ಹೇಳಿದ್ದಾರೆ, ಲಕ್ಷಾಂತರ ಲಕ್ಷ ಜನರು ಅಯೋಧ್ಯೆಗೆ ಬರ್ತಾ ಇರೋದ್ರಿಂದ 10-12 ದಿನಗಳ ಕಾಲ ಯಾರು ಅಯೋಧ್ಯೆಗೆ ಬರಬೇಡಿ ಅಂತ ಮನವಿ ಮಾಡ್ಕೋತಾ ಇದ್ದಾರೆ. ಹೀಗಾಗಿ ಎಲ್ಲರೂ ಅಷ್ಟೇ ಸ್ವಲ್ಪ ಯೋಚನೆ ಮಾಡಿ ಪ್ರಯಾಣವನ್ನ ಬುಕ್ ಮಾಡಿದ್ರೆ ಮುಂದುವರಿಸಿ, ಸ್ವಲ್ಪ ಅಲ್ಲಿಯ ವಾತಾವರಣ ತಿಳಿಯಾದ್ಮೇಲೆ ಹೋಗಿ ಅಂತ ಕೇಳ್ಕೊತೀವಿ. ಜೈ ಹಿಂದ್, ಜೈ ಕರ್ನಾಟಕ.